ಅವಳು? ಏ ಸೀನಾ, ಸೀನಾ, ಸೀನಾ! ಇವನು ಎತ್ತ ಹಾಳಾಗ್ ಹೋದ್ನು. ಹಾ, ಅವಳು ಯಾಕೆ ಬೇಕು ಇನ್ನೊಂದ್ ಮನೆ ಉಸಾಬ್ರಿ? ಹಾ, ಇಲ್ಲೆಲ್ಲೂ ಇಲ್ವಲ್ಲ. ಹಾ, ಈಗ ಏನ್ ಮಾಡೋಣ? ಹೋಗಿ ದುರ್ಗಮ್ಮಗೆ ಹೇಳೋಣ. ಹಾ, ಅವಳೇ ವಿಚಾರಿಸ್ಕೊಂತಾಳೆ. ಅಯ್ಯೋ, ಅರ್ಜೆಂಟ್ನಾಗ ಬ್ಯಾಗುನೂ ತರ್ಲಿಲ್ಲ, ಅಲ್ಲೇ ಬಿಟ್ಟು ಬಂದೆ. ಹಾ, ದುರ್ಗಮ್ಮ, ದುರ್ಗಮ್ಮ, ಏ ದುರ್ಗಮ್ಮ, ಬಾರೆ ಇಲ್ಲಿ, ಜಲ್ದಿ ಜಲ್ದಿ ಬಾರೆ, ನಿಮ್ಮ ಮನೆ ಹಾಳಾಗಿ ಹೋಗ್ತೈತೆ, ಬಾರೆ ಇಲ್ಲಿ ಜಲ್ದು. ಅಯ್ಯೋ, ಇದ್ಯಾಕೆ ಚಕ ಹಿಂಗ್ ಅರಿಸ್ಕೊಂತ ಇದ್ಯಾ? ಏನಾಯ್ತು? ಹಾ, ನಮ್ಮನೆ ಹಾಳಾಗಂತದ್ದು, ನಿಮ್ಮನೆ ಹಾಳಾಗ್ತೈತೆ, ಜಲ್ದಿ ಬಾ ಅಂತ ಹೇಳ್ತಾ ಇದ್ಯಾ? ಅಯ್ಯೋ ಯಪ್ಪ, ನನಗೆ ಬಾಯಿ ಬರಂಗಾತು. ಏನಾಯ್ತಪ್ಪ ಅಂತಾನೆ. ಹಾ, ಯಾಕೆ ಹಿಂಗ್ ಅರಿಸ್ಕೊಂತ ಇದ್ಯಾ? ಏನಾಯ್ತು? ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮ ಮನೆ ಹಾಳಾಗೋಯ್ತು ಕಣೆ. ಹಾ, ನಿನ್ಗೊಂದೀಟು ಅದ್ರ ಬಗ್ಗೆ ಪ್ರಜ್ಞೆನೇ ಇಲ್ವಲ್ಲ. ಹಾ, ನೀನ್ ಏನು ಅಂತ ಹೆಂಗ್ ಸಾಗಿದ್ಯಮ್ಮ? ಹಾ, ಅಲ್ಲ, ಮಗ ಎಲ್ಲಿ ಹೋಗ್ತಾನೆ, ಸೊಸೆ ಎಲ್ಲಿ ಹೋಗ್ತಾಳೆ, ಗಂಡ ಎಲ್ಲಿ ಹೋಗ್ತಾನೆ ಅಂತಾನ ನೋಡ್ಕೋಬೇಕು ಮನೆಗೆ ಯಜಮಾನಿ ಆದ್ಮೇಲೆ. ಹಾ, ಅದ್ ಬಿಟ್ಬಿಟ್ಟು ಹಿಂಗ ಆರಾಮಾಗಿದೆಯಲ್ಲ, ನಿನ್ಗೇನು ಗೊತ್ತಿಲ್ವೇನು? ಅಯ್ಯೋ ಅಕ್ಕ, ನನಗಿನ್ನು ಸೊಸೆ ಬಂದಿಲ್ಲ, ಮಗ ಗಂಡ ಇದಾರೆ. ಹಾ, ನನ್ ಮಗುಗೆ ಹುಷಾರಿಲ್ಲ, ಎಲ್ಲ ಆಸ್ಪತ್ರೆ ಮಾತ್ರೆ ತರಕಂತ ಹೋಗ್ಯವನೇ. ನನ್ ಗಂಡ ಹೊಲ್ದಕ್ ಹೋಗೈತಿ. ಅಯ್ಯಪ್ಪ, ಹಾ, ನನಗೆ ಗೊತ್ತೈತಿ ನನ್ ಗಂಡನು ನನ್ ಮಗನು ಎಲ್ಲಿಗೆ ಹೋಗ್ಯಾರೆ ಅಂತನ. ನನ್ ಸೊಸೆ ಇನ್ನು ಬಂದಿಲ್ಲ, ಸೊಸೆ ಬಂದ್ಮೇಲೆ ಹಾ ನೋಡ್ಕೊಂತೀನಿ ಎಲ್ಲಿಗೆ ಹೋಗ್ತಾಳೆ ಏನು ಅಂತ ಎಲ್ಲ ವಿಚಾರಿಸ್ತದೆ. ಹಾ, ನನಗೂ ಗೊತ್ತೈತಿ, ನೀನೇನ್ ಅದೇನ್ ಹೇಳಕ್ ಬರ್ಬೇಡ. ಹಾ, ಅಯ್ಯೋ, ಸೊಸೆ ಇನ್ನು ಬಂದಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ಆಲೇನೆ ಸೊಸೆ ತಾಳಿ ಕಟ್ಟಿಸ್ಕೊಂಡು ನಿಮ್ಮ ಮನೆಗೆ ಬಲಗಾಲಿಟ್ಟು ಬರೋಕೆ ರೆಡಿ ಆಗಿದ್ದಾಳಲ್ಲಿ. ಹಾ, ನಿನ್ ಮಗನ ಕೈಲಿ ತಾಳಿ ಕಟ್ಟಿಸ್ಕೊಂಡು ಸದ್ಯದಲ್ಲೇ ನಿಮ್ಮ ಮನೆಗೆ ಬರ್ತಾಳೆ ನಿನ್ ಸೊಸೆ. ಹಾ, ಆರತಿ ಮಾಡಿ ಒಳಗ್ ಕರ್ಕಮಕ್ಕೆ ರೆಡಿ ಆಗು ನೀನು, ಆರತಿ ತಟ್ಟೆ ಕೈಯಾಗ ಹಿಡ್ಕೊಂಡು. ಹಾ, ಏನ್ ಹೇಳ್ತಾ ಇದ್ದೀ ಕೆಂಚಕಯ್ಯ? ಅಂದ್ರೆ ದುರ್ಗಮ್ಮನ್ ಮಗ ಅಲೇನೆ ಯಾವಳಾದ್ರೂ ಕರ್ಕೊಂಡೋಗಿ ಮದ್ವೆ ಆಗ್ ಬರ್ತಾ ಇದ್ದಾನೋ ಹೆಂಗೆ? ಹಾ, ನಿನ್ಗೇನ್ ಗೊತ್ತೈತಿ ವಿಷಯ? ಯಾರು ಹುಡುಗಿ, ಯಾವ ಊರು, ಹಾ, ಎಲ್ ಮದ್ವೆ ಆದ್ರು? ಹಾ, ಹೇಳಕ್ಕ ಜಲ್ದಿನ. ಲೇ ಸಾಕಮ್ಮ, ಅವನು ದುರ್ಗಮ್ಮನ ಮಗ. ಹಾ, ನಿನ್ ಮಗ ಅಲ್ಲ, ನಿನ್ ಮಗ ಮದ್ವೆ ಆಗ್ಯಾನೆ ಅಮ್ಮಂಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದೆಯಲ್ಲ, ಒಂದ್ ಸ್ವಲ್ಪ ಹೊತ್ತು ಅಮಿಕೊಂಡು ನಿಂತ್ಕ ನೀನು. ಹಾ, ನಾನು ದುರ್ಗಮ್ಮಂತಾಗಿ ಮಾತಾಡ್ತಿರೋದು, ನಿಂತಾಗಲ್ಲ. ಅಯ್ಯಯ್ಯಯ್ಯ, ನಿನ್ಗೆ ಕಂಡಾರ್ ಮನೆ ಸುದ್ದಿ ಅಂದ್ರೆ ಅದೇನ್ ಪ್ರೀತಿನೋ ಬಂದ್ಬಿಡ್ತಾಳ ಹಂಗೇನಿ ಮದ್ದಿದಾಗೆ ನಂದೊಂದೆಲ್ಲಿ ಇಕ್ಲಿ ಅಂತಾನೆ. ಮುಚ್ಕೊಂಡ್ ನಿಂತ್ಕ ಒಂದ್ ನಿಮಿಷ. ಅಯ್ಯೋ, ಏನ್ ಹೇಳ್ ಕೆಂಚಕಯ್ಯ? ಅಲ್ಲ, ನನ್ನ ಮಗ ಮದ್ವೆ ಆಗಿ ಹೆಂಡ್ತಿನ್ ಕರ್ಕೊಂಡ್ ಬರ್ತಾ ಇದ್ದಾನ, ಏನ್ ಹೇಳ್ತಾ ಇದ್ಯಾ? ನಿನ್ಗೇನ್ ತಲೆಗಿಲೆ ಕೆಟ್ಟೈತಾ ಹೆಂಗೆ? ಹಾ, ನನ್ ಮಗುಗೆ ಸೆನಕ್ಕಿಲ್ಲ ಅಂತೇಳಿ ಆಸ್ಪತ್ರೆ ಮಾತ್ರೆ ತರಕ್ ಹೋಗ್ಯವನಿ. ಹಾ, ಈಗ್ಲಾಗ್ಲ ಬರ್ತಾನೆ. ನೀನ್ ಏನ್ ಹಿಂಗ್ ಹೇಳ್ತಾ ಇದೆಯಲ್ಲ ನನ್ ಮಗನ್ ಬಗ್ಗೆನ? ನಿನ್ಗೇನ್ ಗೊತ್ತು? ಲೇ ದುರ್ಗಮ್ಮ, ನನ್ನ ಮೇಲೆ ಸಿಟ್ಟು ಮಾಡ್ಕೊಂಬದಲ್ಲ. ಹಾ, ಈಗ ಮದ್ವೆ ಆಗಿ ಬರ್ತಾರಲ್ಲ ನಿನ್ ಮಗನ್ನೇ ಕೇಳು. ಹಾ, ಹೋಗುತ್ತು. ಅದೇ ನೀನು ಹೋಗಿ ನೋಡ್ಕೊಂಡ್ ಬಂದಿದ್ದಲ್ಲ, ಅವಳು ಯಾವಳ? ಅವಳು ಸೀತಾಂಬಳು. ಹಾ, ನಮ್ ಗೌರಿ ಊರಾಗೆ ಅವಳನ್ನೇ ಈಗ ನಿನ್ ಮಗ ಮದ್ವೆ ಆಗಿ ಕರ್ಕೊಂಡ್ ಬರ್ತಾ ಇರೋದು. ಈಗ್ಲಾಗ್ಲ ಸದ್ಯದಲ್ಲೇ ನಿನ್ನ ಮನೆ ತಕ್ಕೆ ಬರ್ತಾರೆ. ಹಾ, ಮದ್ವೆ ಮಾಡ್ಸಕ್ ಕರ್ಕೊಂಡ್ ಹೋಗಿರೋದು ಬೇರೆ ಯಾರು ಅಲ್ಲ, ನನ್ ಸೊಸೆ ಅಲ್ಲಸ್ಮಕ್ಕ. ಹಾ, ನಾನು ಅದಕ್ಕೆ ಕಾಯ್ತಾ ಇದ್ದೀನಿ ಬರ್ಲಿ ಅಂತಾನ. ಹಾ, ಮಕ್ಕುಗ್ಯಾಕೆ. ಹೌದಾ ಲಸ್ಮಕ್ಕ, ಆ ಸೀತನಿಗೂ ಈ ದುರ್ಗಮ್ಮನ ಮಗ ರಾಘುಗೂ ಮದ್ವೆ ಮಾಡಕ್ಕೆ ಕರ್ಕೊಂಡು ಹೋಗ್ಯವಳ? ಅಯ್ಯೋ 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 ಅಯ್ಯೋ, ನೋಡ್ತೀನಿ ದುರ್ಗಮ್ಮ, ನಿನ್ಗೆ ಗೊತ್ತಿಲ್ವಲ್ಲೇ ನಿನ್ ಮಗನ್ ಮದ್ವೆ ಮಾಡ್ಸೋದು?
ಹಾ, ನಿನಗೆ ಗೊತ್ತಿಲ್ಲದಲ್ಲ ನಿನ್ ಮಗ ಮದ್ವೆ ಆಗ್ತಾ ಇದ್ದಾನ? ಹಾ ಬಿಡಮ್ಮ, ನಿನ್ ಮಗನ್ನ ಹಂಗೆ ಹಿಂಗೆ ಅಂತ ಹೊಗಳ್ತಾ ಇದ್ದೆ. ನನ್ ಮಗ ನನ್ ಮಾತ್ ಮೀರಲ್ಲ, ನಾನು ತೋರಿಸಿದ ಹುಡುಗಿನ ಮದ್ವೆ ಆಗ್ತಾನೆ ಹಂಗೆ ಹಿಂಗೆ ಅಂತಾನ. ಈಗ ನೋಡಿದ್ರೆ ಯಾವಳನ್ನೋ ಅಲೆ ಕಟ್ಕೊಂಡು ಗಂಟ ಹಾಕೊಂಡ್ ಬರ್ತಾ ಇದ್ದಾನೆ, ನಿನಗೆ ಗೊತ್ತಿಲ್ಲ ಪಾಪ. ಹಾ ಏಯ್ ಸಾಕಮ್ಮ, ಮುಚ್ಕೊಂಡು ನಿಂತ್ಕ. ಈ ಕೆಂಚಕ್ಕ ಏನೋ ಹೇಳ್ತಾ ಇದ್ದಾಳೆ, ಬಾಯಿಗೆ ಬಂದಿಲ್ಲ ಅಂತ ಹೇಳಿ ಅದನ್ನ ನೀನು ನಂಬ್ತೀಯಾ? ನನ್ನ ಮಗ ಅಂತವನಲ್ಲ ಕಣೆ, ಮುಚ್ಕೊಂಡು ಇರು. ಹಾ, ಅದ್ಯಾರನ್ನ ನೋಡಿ ಎಲ್ಲಿ ನೋಡಿ ಏನ್ ಹೇಳ್ತಾ ಇದ್ದಾಳೋ ಏನೋ ಈ ಅಮ್ಮ. ಹಾ, ಏನೋ ಮದ್ವೆಗೆ ಹೋಗಿ ನನ್ನ ಮಗುನ ಸೊಸೆ, ಮಗ ಸೊಸೆಗೆ ಅಲ್ಲ ಆ ಹುಡುಗಿಗೆ ತಾಳಿ ಕಟ್ಟ ನೋಡಿದೀನೇನೋ ಮಂಗೆ ಬಂದು ಹೇಳ್ತಾ ಇದ್ದಾಳೆ ಇಲ್ಲಿ. ಹಾ, ಅಯ್ಯೋ ದುರ್ಗಮ್ಮ, ನಾನು ಇಷ್ಟು ಹೇಳಿದ್ರು ನಿನ್ಗೆ ನಂಬಿಕೆ ಬರ್ತಾ ಇಲ್ವಾ? ಈಗ ಬತ್ತಾರಿರು ಅವರೇನೆ, ಅವಾಗ್ಲಾದ್ರೂ ನೀನು ನಂಬ್ತೀಯೇನೋ ನೋಡೋಣ. ಹಾ, ನಾನು ನಮ್ ಗೌರಿ ನೋಡ್ಕೊಂಬರಕಂತನ ಅವ್ರ ಊರ್ಗ್ ಹೋಗಿದ್ದೆ. ಅಲ್ಲಿ ಅಯ್ಯಮ್ಮ ಅದೇ ಆ ಸೀತಾರಮ್ಮಯ್ಯ ಅವಳೇ ಹೇಳಿದ್ಲಂತೆ. ಹಾ, ಮದ್ವೆ ಆಗಕ್ಕೆ ಮದ್ವೆ ಮಾಡಕ್ ಹೋಗ್ಯವ್ರೆ ನಮ್ ಸೀತನ್ನ ಆ ರಾಘು ಜೊತೆಗೆ ನನ್ ಸೊಸೆನು ಮಗನು ಅಂತನ ಅವಳೇ ಹೇಳಿದ್ಲು. ಹಾ, ಅದನ್ನ ಕೇಳಿಸ್ಕೊಂಡೆ ನಾನು ಓಡೋಡ್ ಬಂದೆ ಇಲ್ಲಿಗ. ನಾನು ಅಲ್ಲಿ ಈಗ ಬಂದೆವ್ರ ಏನೋ ಗಂಡು ಹೆಣ್ಣು ಊರಿಗೆ ಅಂತಾನ. ಇಲ್ಲಿ ನೋಡಿ ಇನ್ನೂ ಬಂದಿಲ್ಲ, ಈಗಲಾಗ್ಲೇ ಇಳ್ಕೊಂತಾರೆ. ಅದನ್ನೇ ನಿನ್ಗೆ ಹೇಳೋಣ ಅಂತ ಬಂದೆ. ನೀನ್ ನೋಡಿದ್ರೆ ನಂಬ್ತಾನೆ ಇಲ್ವಲ್ಲ ನನ್ನ ಮಾತಾ? ಹಾ ಕೆಂಚಕಯ್ಯ, ಯಾರು ಹೇಳಿರು ಅಷ್ಟೇ, ನಾನಂತೂ ನಂಬಲ್ಲ ನಂಬಲ್ಲ ನಂಬಲ್ಲ. ನನ್ನ ಮಗನ ಮೇಲೆ ನಂಬಿಕೆ ಐತೆ. ಹಾ, ಯಾವುದೇ ಕಾರಣಕ್ಕೂ ಆ ಸೀತನಂತೂ ಮದುವೆ ಮಾಡ್ಕೊಂಬಲ್ಲ ಅಂತ ನಾನು ಹೇಳಿದ್ದೆ, ಅವನು ಆಗಲ್ಲ ಅಂತ ಹೇಳಿದಾನೆ. ಹಾ, ಅದ್ ಬಿಟ್ಬಿಟ್ಟು ಈಗ ಹೋಗಿ ತಾಳಿ ಕಟ್ಬಿಡ್ತಾನ, ಅವಳಿಗೆ ಕಾಯಿಲೆ ಬರುತ್ತೆ ಅಂತನ ಗೊತ್ತೈತಿ ಎಲ್ಲಾರ್ಗು. ಹಾ, ನಾನಂತೂ ಮದುವೆ ಮಾಡ್ಕೊಂಬಲ್ಲ ಅಂತಾನೆ ಹೇಳಿದ್ದು, ನನ್ನ ಮಗುಗೂ ಹೇಳಿದ್ದೆ. ಆಯ್ತು ಬಿಡಮ್ಮ, ನೀನ್ ಯಾವ ಹುಡುಗಿ ತೋರಿಸ್ತಿ ಆ ಹುಡುಗಿನೇ ಮದುವೆ ಆಗ್ತೀನಿ ಅಂತ ಹೇಳಿದ್ದ. ಅಂತದ್ರಾಗೆ ಈಗ ಹೋಗಿ ತಾಳಿ ಕಟ್ಕೊಂಡು ಕರ್ಕೊಂಡ್ ಬಂದ್ಬಿಡ್ತಾನೆ. ಸುಮ್ನೆ ಇರ್ತೀಯ ಇಲ್ವೋ? ಹೌದಾ, ಸರಿ ಆಯ್ತು. ಹಾ, ನಾನು ಇಲ್ಲೇ ನಿಂತಿರ್ತೀನಿ, ನೋಡೋಣ. ಹಾ, ಹಾಗೂ ಬರ್ತಾ ಇದಾರಲ್ಲ ಅವ್ರೇನೆ, ನೋಡಲ್ಲಿ ಕಣ್ಬಿಟ್ಟು.
ಅಮ್ಮ ಅಮ್ಮ, ನಿನಗೆ ಹೇಳ್ದೆ ನಾನು ಮದುವೆ ಮಾಡ್ಕೊಂಬಂದ್ಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ.
ನೋಡೇ ದುರ್ಗಮ್ಮ, ನೋಡು ಕಣ್ ತುಂಬಾನ. ಹಾ, ನಿನ್ ಮಗ ಮದುವೆ ಮಾಡ್ಕೊಂಡು ನಿನ್ ಸೊಸೆನೂ ಕರ್ಕೊಂಡ್ ಬಂದೇವನೇ. ಹಾ, ಈಗ್ಲಾದ್ರೂನು ನಂಬ್ತೀಯ ನಾನು ಹೇಳಿದ್ ನಿಜ ಅಂತಾನ? ನಾನು ಹೇಳಿದ್ರೆ ನನ್ನ ಮಗ ಹಂಗಲ್ಲ ಹಿಂಗಲ್ಲ ಅಂತ ಹೇಳ್ತಿದ್ದೆ, ಈಗ ನೋಡು. ಹಾ, ನಿನ್ ಮಗ ಹಂಗೇನೆ. ಹಾ, ನಾನು ಹೇಳಿದ ಮಾತ ಮೀರಲ್ಲ, ನಾನು ತೋರಿಸಿದ ಹುಡುಗಿನ ಮದ್ವೆ ಆಗ್ತಾನೆ, ಆ ಹುಡುಗಿನ ಮಾತ್ರ ಮದ್ವೆ ಆಗಲ್ಲ ಅಂತ ಹೇಳ್ತಿದ್ದೆ. ಹಾ ನೋಡು, ಈಗ ಅದೇ ಹುಡುಗಿನ ಮದುವೆ ಮಾಡ್ಕೊಂಬಂದು ನೀನ್ ಮುಂದೆ ಆರು ಸಮೇತ ನಿಂತವನೇ, ಅದೇನ್ ಹೇಳ್ತೀಯೋ ಹೇಳು. ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ಈ ಕಾಯಿಲೆ ಇರೋ ಹುಡುಗಿನ ಏನೋ ಬ್ಯಾಡ ಅಂತ ಹೇಳ್ದಂಗೆಲ್ಲ ನೀನು ಹೋಗಿ ತಾಳಿ ಕಟ್ಕೊಂಬಂದು ಕರ್ಕೊಂಬಂದು ಇಲ್ಲಿ ಮುಂದೆ ನಿಂತ್ಕೊಂಡು ಅಮ್ಮ ನನ್ ಕ್ಷಮಿಸ್ಬಿಡು ಅಂತ ಇದ್ಯಾ? ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವೇನೋ? ನನ್ ಮರ್ಯಾದೆ ತೆಗೆದು ಬಿಟ್ಟಲ್ಲೋ. ಹಾ, ಏಯ್, ನಿನಗೆ ಮದ್ವೆ ಮಾಡ್ಬೇಕು ಮದ್ವೆ ಆಗ್ಬೇಕು ಅನ್ನೋ ಆಸೆ ಇದ್ದಿದ್ದೆ, ನಾನು ಬೇರೆ ಹುಡುಗಿನ ತಂದು ಮದ್ವೆ ಮಾಡ್ತೀನಿ ಅಂತ ಹೇಳಿದ್ದೆ ತಾನೇ? ಹಾ, ಇನ್ನೂ ಸ್ವಲ್ಪ ದಿನ ಇರಪ್ಪ, ಎಲ್ಲಾದ್ರೂ ಒಳ್ಳೆ ಹುಡುಗಿ ತಂದು ಮದ್ವೆ ಮಾಡ್ತೀನಿ ಅಂತಾನ. ಅಷ್ಟೊಂದು ಆತ್ರನೇನೋ ನಿನ್ಗೆ ಮದ್ವೆ ಆಗಕ್ಕೆ? ಹಾ, ಥು. ನಿನ್ನ ಏನೋ ಅಂದ್ಕೊಂಡಿದ್ದೆ ಬಿಡಪ್ಪ, ಏನೋ ಅರಿಯಲ್ಲ, ನನ್ನ ಮಗುಗೆ ಏನು ಗೊತ್ತಾಗಲ್ಲ ಅಂತಾನ. ಆದ್ರೆ ನೀನು ಇಲ್ಲಿವರೆಗೂ ಬತ್ತೀಯ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಹಾ, ಥು.
ಅಯ್ಯೋ ಅಮ್ಮ, ಅದು ಕಾಯಿಲೆ ಬರ್ತಿದ್ದೇನೋ ನಿಜ, ಆದರೆ ಅವ್ರ ಕಾಯಿಲೆ ಬರ್ದಂಗಾಗಿ 4-5 ವರ್ಷದ ಮ್ಯಾಲ ಆಯ್ತಂತೆ. ಔಷಧಿ ತಿಂದಾಗಿಂದ ಯಾವ ಕಾಯಿಲೆನೂ ಬಂದಿಲ್ವಂತೆ. ಹಾಂ, ಇವ್ರ ಹತ್ರ ನಾನು ಮಾತಾಡಿದೆ, ಆ ಕಾಯಿಲೆ ಗಿಲೆ ಏನೂ ಇಲ್ಲ ಅಂತ ಹೇಳಿದ್ದಾರೆ. ಹಾಂ, ನನಗೆ ಪಾಪ ಅನ್ನಿಸ್ತು, ಅದಕ್ಕೆ ಮದುವೆ ಆದೆ. ಕಾಯಿಲೆಯಿಂದನ ಅವ್ರಿಗೆ ಅವಮಾನ ಆಗಿ ಬೇಜಾರಾಗೋದು ಬೇಡ ಅಲ್ವಾ? ನಾವೊಬ್ರು ಆ ಥರ ಇಲ್ಲಿ ಬರದೇ ಇರೋ ಕಾಯಿಲೆ ಬಗ್ಗೆ ಹೇಳಿ ಮದುವೆ ಬೇಡ ಅಂತೇಳಿ ನಿಲ್ಸಿದ್ರೆ ಇನ್ನೊಬ್ರು ಯಾರು ಬರ್ತಾರೆ ಹೇಳು ಗಂಡು ಮದುವೆ ಆಗೋಕ್ಕೆ? ಅದಕ್ಕೆ ನನಗೆ ಅಯ್ಯೋ ಅನ್ನಿಸ್ತು, ಮದುವೆ ಮಾಡ್ಕೊಂಬಂದ್ಬಿಟ್ಟೆ. ಅದು ಅಲ್ಲದೆ ನನಗೂ ಇವ್ರನ್ನ ಫಸ್ಟ್ ನೋಡಿದಾಗಲೇ ಇಷ್ಟ ಆಗಿದ್ರು. ಹಾಂ, ಇವ್ರಿಗೂ ನಾನು ಇಷ್ಟ ಆಗಿದ್ದಂತೆ. ಅದಕ್ಕೆ ತುಂಬ ಬೇಜಾರು ಮಾಡ್ಕೊಂಡು ಅಳ್ತಿದ್ರು. ಅದಕ್ಕೆ ಮದುವೆ ಮಾಡ್ಕೊಂಬಂದ್ಬಿಟ್ಟೆ ಕಣಪ್ಪ. ಅಮ್ಮ, ದಯವಿಟ್ಟು ಕ್ಷಮಿಸ್ಬಿಟ್ಟು ನಮ್ಮನ್ನ ಮನೆ ಒಳಗೆ ಕರ್ಕೊಳಮ್ಮ.
ಆಹಾಹಾಹಾ. ಹಿಂಗ್ ಮದ್ವೆ ಆಗಿ ಬಂದ್ಬಿಟ್ಟು ಮನೆ ಒಳಗ್ ಕರ್ಕೊಂಡ್ಬಿಟ್ರೆ ನಿಮ್ಮಮ್ಮ ಕರ್ಕೊಂಡ್ಬಿಡ್ತಾಳ? ಹಾ, ಅದೆಲ್ಲ ಬೇಕಾಗಿಲ್ಲ. ನೀನು ನಮ್ಮೆಲ್ಲರಿಗೂ ಮೋಸ ಮಾಡಿದ್ದೆ, ಈ ಊರಿನ ಜನಗಳಿಗೆಲ್ಲರಿಗೂ. ಹಾ, ಮೋಸ ಮಾಡಿ ಮದ್ವೆ ಮಾಡ್ಕೊಂಡ್ ಬಂದ್ಬಿಟ್ರೆ ನಿನ್ನೆ ಬಿಟ್ಕೊಂಡ್ಬಿಡ್ತಾರ ಮನೆಯಕ್ಕೆ?
ಇದೇನು ಸಾಕಕ್ಕ ಹಿಂಗೆ ಹೇಳ್ತಾ ಇದ್ಯಾ? ನಾವು ಊರಿನ ಜನಗಳಿಗೆ ಏನು ಮೋಸ ಮಾಡಿದ್ವಿ? ಯಾರಿಗೂ ಏನು ಮೋಸ ಮಾಡಿಲ್ಲ ನಾವು. ಹಾಂ, ಸುಮ್ಮನೆ ಇರು, ನೀನು ಏನೇನೋ ಮಾತಾಡಬೇಡ.
ಹ್ಞೂ, ಮತ್ತೀಗ ನಾವು ನಿನ್ ಮದ್ವೆ ಮಾಡ್ತಾಳೆ ನಿಮ್ಮ ಅಮ್ಮಯ್ಯ, ಪಾಯಸ ಉಣ್ಬೋದು, ಒಬ್ಬಟ್ಟು ಉಣ್ಬೋದು, ಹೆಂಗ ಮನೆಯಾಗ ಒಂದು ಎರಡು ಹೊತ್ತೊಂದು ಅಡಿಗೆ ಮಾಡೋದ್ ತಪ್ಪುತ್ತೆ ಅಂತ ನಾವ್ ಯೋಚನೆ ಮಾಡ್ತಿದ್ವಿ. ನೀನ್ ನೋಡಿರಿ ಹಿಂಗೆ ಏಕ್ದಮ್ ಎಲ್ಲೋ ದೇವಸ್ಥಾನಕ್ಕೆ ಹೋಗಿ ತಾಳಿ ಕಟ್ಕೊಂಡ್ ಬಂದ್ಬಿಟ್ರೆ ನಮಗೆ ಲಾಸ್ ಆಗ್ಲಿಲ್ವಾ ಎರಡು ಹೊತ್ತಿಂದ ಊಟದ್ದು? ಹಾ, ಆಹಾಹಾಹಾಹಾ. ಬಾರಿ ಇದೆಯಾ ಬಿಡು ನೀನು. ಏಯ್ ಸಾಕಮ್ಮ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ. ಅಲ್ಲ, ನನಗೆ ನನ್ನ ಮಗ ಹೇಳ್ದೆ ಕೇಳ್ದೆ ಮದುವೆ ಮಾಡ್ಕೊಂಡ್ ಬಂದೇವನಲ್ಲ ಅಂತ ಚಿಂತೆ ಆಗಿದೆ, ಇವಳಿಗೆ ಎರಡು ಹೊತ್ತಿನ ಊಟದ ಚಿಂತೆ. ಹಾ, ಮುಚ್ಕೊಂಡು ನಿಂತ್ಕ, ನನ್ ರೇಗಿಸ್ಬೇಡ. ಆಯ್ತು ಆಯ್ತು ಬಿಡು, ಏನೋ ನನ್ನ ಸಂಕಟ ನಾನು ಹೇಳ್ಕೊಂಡೆ, ನೀನ್ ಯಾಕೆ ಹಂಗ ಆಡ್ತಾ ಇದ್ಯಾ? ನಾವೆಲ್ಲ ನಿಮ್ಮ ಮಗನ ಮದ್ವೆಗೆ ಊಟ ಮಾಡೋಣ, ಎರಡು ಹೊತ್ತು ಇಲ್ಲೇ ಮದುವೆ ನಾವೇ ಮುಂದೆ ನಿಂತ್ಕೊಂಡು ಮಾಡೋಣ ಅಂತ ನಾನೇನೇನೋ ಅಂದ್ಕೊಂಡಿದ್ದೆ, ಅದಕ್ಕೆ ಹಂಗಂದೆ ಬಿಡು. ಹ್ಞೂ, ಅದೇನ್ ಮಾತಾಡ್ತೀಯೋ ಮಾತಾಡು, ಇನ್ನೇನ್ ಆಗೈತೆ ಹೋಗೈತೆ, ಇನ್ನೇನು ಮಾತಾಡಕ್ ಉಳ್ದಿಲ್ಲ. ಆರ್ತಿ ಬೆಳಗ್ಗೆ ಒಳಗೆ ಕರ್ಕೋಬೇಕು, ಇಲ್ಲ ಅಂದ್ರೆ ಹೊರಗೆ ಕಳಿಸ್ಬೇಕು ಅಷ್ಟೇನೆ. ಹಾ, ನೀನ್ ನನ್ನ ಮಗನೇ ಅಲ್ಲ ಅಂತಾನ. ಮುಚ್ಕೊಂಡಿರು ನೀನು, ಏನೇನೋ ಇಬ್ಬಗಳಕ್ ಬರಬೇಡ ಇಲ್ಲಿ, ನನಗೆ ಸಿಟ್ಟು ನೆತ್ತಿಗೆ ಇವಾಗ. ನೀನ್ ಅದ್ರಾಗೆ ಇಲ್ಲಿ ತಮಾಷೆ ಮಾಡಕ್ ಬರ್ತೀಯಾ? ಹಾ?
ಅಮ್ಮ ಬಿಡಮ್ಮ, ಹೋಗ್ಲಿ. ಆಯಾ ಒಕ್ಕನ ಮೇಲೆ ಯಾಕೆ ರೇಗಾಡ್ತಿದ್ಯಾ? ಈಗ ನಮ್ಮ ವಿಷಯ ಹೇಳು. ದಯವಿಟ್ಟು ಏನು ಅಂದ್ಕೋಬೇಡ ಕಣಮ್ಮ, ನಿನಗೆ ಹೇಳ್ದೆ ಮದುವೆ ಆಗ್ಬಿಟ್ಟಿದ್ದೀನಿ. ನೀನು ಹೇಳಿದ್ರೆ ಈ ಮದುವೆಗೆ ಒಪ್ತಿರ್ಲಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಹೇಳ್ದೆ ಕೇಳ್ದೆ ಹೋಗಿ ಮದುವೆ ಮಾಡ್ಕೊಂಬಂದ್ಬಿಟ್ಟೆ.
ಅಲ್ವೋ, ಯಾರೋ ಹೇಳಿದ್ರು ಅಂತ ಹೇಳಿ ಹಿಂಗೆ ಮದ್ವೆ ಮಾಡ್ಕೊಂಬಂದ್ರೆ ತಂದೆ ತಾಯಿಗಳಿಗೂ ನೋವಾಗುತ್ತೆ ಅಂತ ನಿನ್ಗೆ ಅರ್ಥ ಆಗಲ್ವೇನೋ? ಓದಿರೋ ಹುಡುಗ ಆಗಿದ್ಯಾ? ಹಾ, ನಿನ್ಗೇನೋ ಕಮ್ಮಿ ಆಗಿತ್ತು ಇಂಥ ಹುಡುಗಿನ ಮದ್ವೆ ಆಗಕ್ಕೆ? ಏ ರಾಘು, ಹಾ, ಅಲ್ಲೂ ಅಷ್ಟೇನೆ, ಹೆಣ್ಣಿನ ಊರಾಗನು ಯಾರ್ಯಾರಿಗೂ ಗೊತ್ತಿಲ್ಲ, ಹಂಗೆ ಕರ್ಕೊಂಬಂದು ಮದ್ವೆ ಮಾಡ್ಯವ್ರೆ. ಓಹೋ, ಇವ್ರದ್ದು ಗುಟ್ಟೆಲ್ಲ ನಾ ಬೈಲಾಗುತ್ತೆ ಅಂತಾನ. ಏ ದುರ್ಗಮ್ಮ, ಏನ್ ನಿಂತಿದ್ಯಾ? ಮದ್ವೆ ಮಾಡ್ದಾರ ಯಾರು ಅಂತನ ಕೇಳು, ಅವ್ರ ನುಗ್ಗಿ ಮತ್ತೆ ಮೊದ್ಲು ಹೇಳ್ತೀನಿ. ಹೇಳೋ, ಯಾರೋ ಯಾರೋ ಹೇಳ್ಕೊಟ್ಟಿದ್ದು ನಿನ್ಗೆ ಈ ಮದ್ವೆ ಆಗು, ಈ ಹುಡುಗಿ ನಮ್ಮ ಮದ್ವೆ ಆಗು ಅಂತಾನ? ಹಾ? ನನ್ನ ಮಾತಿಗೆ ಅವರೇ ನಿನಗೆ ಹೆಚ್ಚಾದ್ರೇನು? ನಿಮ್ಮ ಅಮ್ಮಯ್ಯನೂ ನಿಮ್ಮ ಅಪ್ಪಯ್ಯನೂ ಬೇಡವೇನೋ ನಿನಗೆ? ಆ ಹಿಂಗ್ ಮದ್ವೆ ಆಗ್ ಬಂದ್ರೆ ನಮ್ಮ ಅಮ್ಮಯ್ಯನೂ ಅಪ್ಪಯ್ಯನೂ ಏನ್ ಮಾಡ್ತಾರೆ? ಅವ್ರಿಗೆ ಇಷ್ಟಕ್ಕೆ ವಿರುದ್ಧವಾಗಿ ನಾನು ಮದ್ವೆ ಆದ್ರೆ ಅವ್ರಿಗೆ ಎಷ್ಟು ಅವಮಾನ ಆಗುತ್ತೆ, ಮರ್ಯಾದೆ ಹೋಗುತ್ತೆ ಊರಾಗೆ ಅಂತನ ನೀನು ಸ್ವಲ್ಪ ಯೋಚನೆ ಮಾಡ್ಲಿಲ್ವೇನೋ? ಕಂಡರ್ ಮಾತು ಕೇಳ್ಕೊಂಡು ಮದ್ವೆ ಮಾಡ್ಕೊಂಡ್ ಬಂದಿದ್ಯಲ್ಲ. ಹಾ, ನಿನ್ನ ನಮ್ಮ ಮನೆಗೆ ಬಿಡ್ಕೋಬೇಕೆ ನಾವು? ಇರೋ ನಮ್ಮ ಮಗ ಇರೋ ನಮ್ಮ ಮಗ ಅಂತ ಹೇಳಿ, ಹಾ, ಕೇಳಿದ್ದೆಲ್ಲ ಕೊಡ್ಸಿ ಬೆಳೆಸಿದ್ವಲ್ಲೋ ನಿನ್ನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.